ಹಾಯ್, ಹಲೋ, ನಮಸ್ತೆ, welcome back to another video. ಇವತ್ತಿನ ವಿಡಿಯೋದಲ್ಲಿ ಅಮೆಝಾನಿಂದ ಹೇಗೆ ನಾವು ದುಡ್ಡು ಮಾಡ್ಬೋದು ಅಂತ ಹೇಳ್ತೇನೆ. ಇದು ಏನು ಫೇಕ್ ಏನಲ್ಲ, ಡೂಪ್ಲಿಕೇಟ್ ಅಲ್ಲ, ಡೋಂಗಿ ಮೋಸ ಏನಲ್ಲ, ಒರಿಜಿನಲ್. ಹಲವಾರು ವರ್ಷಗಳಿಂದ ಅಮೆಝಾನಲ್ಲಿ ಈ ಥರ ಹಣ ಮಾಡೋಕ್ಕಾಗುತ್ತೆ. ಹೇಗೆ ಅಂತ ಹೇಳ್ತೇನೆ. ಇವಾಗ ನೀವು ಅಮೆಝಾನಿಂದ ಡೈಲಿ ಐಟಮ್ಸ್ ಪರ್ಚೇಸ್ ಮಾಡೋರಾಗಿದ್ದರೆ ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕ್ಯಾಶ್ ಬ್ಯಾಕ್ ಥರ ಯೂಸ್ ಮಾಡ್ಬೋದು. ಕ್ಯಾಶ್ ಬ್ಯಾಕ್ ಅಲ್ಲ, ಆ್ಯಕ್ಚುಲಿ ಇದು ಕಮಿಷನ್ ಬೇಸ್ಡ್ ಮಾರ್ಕೆಟಿಂಗ್. ಇದಕ್ಕೆ ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಹೇಳ್ತಾರೆ. ಇದು ಯಾವ ಥರ ಅಂತ ಹೇಳಿದ್ರೆ, ನಿಮ್ಮ ಹತ್ರ ನೀವೊಂದು ಸಿಂಪಲ್ ಆಗಿ ಹೇಳ್ತೇನೆ ಒಂದು ಉದಾಹರಣೆ ಮೂಲಕ. ಇವಾಗ ಒಂದು ಖಾಲಿ ಜಾಗ ಇದೆ, ಇದು ಒಂದು ಖಾಲಿ ಜಾಗ ಇದೆ, ಇದು ಒಬ್ಬರ ಓನರ್ಶಿಪ್ಪಲ್ಲಿದೆ, ಇನ್ನೊಬ್ಬರಿಗೆ ಅದು ಬೇಕು. ನಾನು ಇದನ್ನು ಅವರಿಗೆ ಕನೆಕ್ಟ್ ಮಾಡಿ ಸೇಲ್ ಮಾಡಿಕೊಡ್ತೀನಿ. ಕನೆಕ್ಟ್ ಮಾಡಿ, ನಾನು ಬ್ರೋಕರ್ ಥರ ಕನೆಕ್ಟ್ ಮಾಡಿ ಅವ್ರಿಗೆ ಸೇಲ್ ಮಾಡಿಕೊಡ್ತೀನಿ. ನನಗೆ ಅವರು 1% ಕಮಿಷನ್ ಕೊಡ್ತಾರೆ, ಇವರು 1% ಕಮಿಷನ್ ಕೊಡ್ತಾರೆ. ಆ ಥರ ಇವಾಗ ಕಮಿಷನ್ ಬೇಸ್ಡ್ ಬ್ರೋಕರ್ಸ್ ಇರ್ತಾರಲ್ಲ, ಅದೇ ಥರ ಇವಾಗ ಅಮೆಝಾನ್ ಅಫಿಲಿಯೇಟಲ್ಲಿ. ಅಮೆಝಾನ್ ಅಫಿಲಿಯೇಟ್ ಏನಪ್ಪ ಅಂತ ಹೇಳಿದ್ರೆ, ಅಮೆಝಾನಲ್ಲಿ ಒಂದು ಪ್ರಾಡಕ್ಟ್ ಇರುತ್ತೆ, ಒಂದು ಮೊಬೈಲ್ ಇದೆ ಅಂತ ತಿಳ್ಕೊಳ್ಳಿ. ಓಕೆ, ಒಂದು 50,000 ರೂಪಾಯಿದು ಮೊಬೈಲ್ ಇದೆ. ನಾನೊಬ್ಬ ಯೂಟ್ಯೂಬರ್, ನಾನು ಹೇಳ್ತೀನಿ ಇದು ಆ್ಯಕ್ಚುಲಿ ಈ ಪ್ರಾಡಕ್ಟನ್ನು ನಾನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಅಂತೇಳಿ ನನ್ನ ಆಡಿಯನ್ಸ್ಗೆ ಹೇಳ್ತೀನಿ. ಆಡಿಯನ್ಸ್ಗೆ ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗದೇ ಇರ್ಬೋದು. ಇಷ್ಟ ಆದವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸರ್ ಅದು ನಮಗೆ ಆ ಫೋನ್ ಬೇಕು, ನಾವು ಬೈ ಮಾಡೋಕ್ಕೆ ಇಷ್ಟ ಇದ್ದೀವಿ, ಅದು ಸ್ಪೆಸಿಫಿಕೇಷನ್ ಎಲ್ಲ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ತಾರೆ. ಆವಾಗ ನಾನು ಏನು ಮಾಡ್ತೀನಿ, ನನಗೊಂದು ಅಮೆಝಾನ್ ಅವರು ಒಂದು ಲಿಂಕ್ ಕೊಡ್ತಾರೆ, ಅಫಿಲಿಯೇಟ್ ಲಿಂಕ್ ಅಂತ ಹೇಳ್ತಾರೆ. ಅದಕ್ಕೆ ಅಮೆಝಾನ್ ಅವರೇ ಕೊಡೋದು. ಅಮೆಝಾನ್ ಅವರಿಂದ ಆ ಲಿಂಕ್ನ ನಾನು ನನ್ನ ಆಡಿಯನ್ಸ್ಗೆ ಅಥವಾ ನನ್ನ ಯಾರೆಲ್ಲ ಬೈಯರ್ಸ್ ಇದ್ದಾರೆ, ಯಾರು ಬೈ ಮಾಡೋಕ್ಕೆ ಇಂಟ್ರೆಸ್ಟ್ ಇರ್ತಾರೆ ಅವ್ರಿಗೆ ಶೇರ್ ಮಾಡ್ತೀನಿ. ಅವರು ಅದೇ ಲಿಂಕಿಂದ ಹೋಗಿ ಬೈ ಮಾಡಿದ್ರೆ ನನಗೆ ಒಂದು ಸಣ್ಣ ಪರ್ಸೆಂಟ್ ಒಂದು ಕಮಿಷನ್ ಸಿಗುತ್ತೆ. ಇದು ಆ್ಯಕ್ಚುಲಿ ನೀವು ಕೇಳ್ಬೋದು, ಇವಾಗ ನಾವು ಡೈರೆಕ್ಟ್ ಹೋಗಿ ಅಮೆಝಾನಿಂದ ಪರ್ಚೇಸ್ ಮಾಡಿದ್ರೆ ನಮಗೇನಾದರೂ ಕಮ್ಮಿ ಸಿಗುತ್ತಾ, ಈ ಕಮಿಷನ್ ಏನು ಮಿಸ್ ಆಗುತ್ತಾ ಅಂತ ಕೇಳ್ಬೋದು. ಆ ಥರ ಏನಿಲ್ಲ, ಮಿಸ್ ಏನಾಗಲ್ಲ. ಇವಾಗ ನೀವು ಡೈರೆಕ್ಟಾಗಿ ಹೋಗಿ ಒಂದು ಈ ಫೋನನ್ನು ಆನ್ಲೈನಿಂದ ಪರ್ಚೇಸ್ ಮಾಡೋದಾದ್ರೂ ಕೂಡ 50,000ನೇ, ನನ್ನ ಲಿಂಕ್ ಮುಖಾಂತರ ಹೋಗಿ ನೀವು ಪರ್ಚೇಸ್ ಮಾಡುತ್ತೀರಂದ್ರೂ ಕೂಡ 50,000ನೇ ನಿಮ್ಗೆ ಬೀಳುತ್ತೆ, ಜಾಸ್ತಿ ಏನು ಬರಲ್ಲ. ಅದು ಹೇಗೆ ಅಂತೇಳಿ ಆವಾಗ ನಿಮಗೆ ಪ್ರಾಫಿಟ್ ಸಿಗುತ್ತಲ್ಲ ಮಿಡಲ್ ಮ್ಯಾನ್ಗೆ ಅಂತ ಕೇಳ್ಬೋದು ನಿಮಗೆ ಹೇಗೆ. ಆ್ಯಕ್ಚುಲಿ ಅವರು ಪ್ರೈಸ್ ಸೆಟ್ ಮಾಡಬೇಕಾದ್ರೇ ಅಮೆಝಾನ್ ಅವರು ಜಾಸ್ತಿ ಸೆಟ್ ಮಾಡಿರ್ತಾರೆ. ಅದು ಮಾರ್ಕೆಟಿಂಗ್ ಅಮೌಂಟ್ ಅಂತೇಳಿ ಒಂದು ಸಪ್ರೇಟ್ ಇಟ್ಟಿರ್ತಾರೆ. ಆ ಅಮೌಂಟನ್ನು ನಮಗೆ ಕೊಡ್ತಾರೆ. ಇವಾಗ ನೀವು ಡೈರೆಕ್ಟಾಗಿ ಹೋದರೂ ಅದೇ ಅಮೌಂಟ್ ಸಿಗುತ್ತೆ, ನನ್ನ ಲಿಂಕ್ ಮುಖಾಂತರ ಹೋದರೂ ಕೂಡ ನಿಮ್ಗೆ ಅದೇ ಪ್ರೈಸಿಗೆ ಸಿಗುತ್ತೆ. ಕೆಲವೊಮ್ಮೆ ಕಮ್ಮಿಗೂ ಸಿಗ್ಬೋದು, ಆ ಥರನೂ ಆಫರ್ ಕೊಟ್ಟಿರ್ತಾರೆ. ಲಿಂಕ್ ಮುಖಾಂತರ ಹೋದರೆ ಕಮ್ಮಿ ಕೊಡ್ತಾರೆ. ನೀವು ನೋಡಿರ್ಬೋದು ಯೂಟ್ಯೂಬರ್ಸ್ ಎಲ್ಲ ಹೇಳೋದು, ಇವಾಗ ನನ್ನ ಲಿಂಕ್ ಮುಖಾಂತರ ಕ್ಲಿಕ್ ಮಾಡಿ ನಿಮ್ಗೆ 10% ಡಿಸ್ಕೌಂಟ್ ಸಿಗುತ್ತೆ ಅಂತೆಲ್ಲ ಕೇಳಿರ್ಬೋದು ಕೋರ್ಸನ್ನು ಸೆಲ್ ಮಾಡಬೇಕಾದ್ರೆ. ಆ ಥರನೂ ಆಪ್ಷನ್ಸ್ ಇದೆ. ಹಾಗಾದರೆ ಡೈರೆಕ್ಟ್ ಪರ್ಚೇಸ್ ಮಾಡೋದಾದ್ರೂ ಕೂಡ ಒಂದೇ ಪ್ರೈಸ್ ಇರುತ್ತೆ. ನೀವು ನನ್ನ ಲಿಂಕ್ ಮುಖಾಂತರ ಹೋಗ್ತೀರಾ ಅಂದರೂ ಒಂದೇ ಥರ ಪ್ರೈಸ್ ಇರುತ್ತೆ, ಅದರಲ್ಲಿ ಏನು ಡಿಫ್ರೆನ್ಸ್ ಬರೋಲ್ಲ. ಇವಾಗ ಇದು ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ನಿಮ್ಮ ಹತ್ರ ಒಂದು ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಒಂದು ಅಮೆಝಾನ್ ಶಾಪಿಂಗ್ ಅಕೌಂಟ್ ಇರಬೇಕಾಗುತ್ತೆ. ಅದು ನಾರ್ಮಲಾಗಿ ಎಲ್ಲರಲ್ಲಿ ಇರುತ್ತೆ. ಇವಾಗ ನಾನೊಬ್ಬ ಅಮೆಝಾನ್ ಯೂಸರ್ ಆದರೆ ನನ್ನ ಹತ್ರ ಇದ್ದೇ ಇರುತ್ತೆ. ನೀವೊಬ್ಬರು ಅಮೆಝಾನ್ ಯೂಸರ್ ಆದರೆ ನೀವೇನಾದರೂ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮ್ಮಲ್ಲಿ ನಾರ್ಮಲ್ ಅಕೌಂಟ್ ಇರುತ್ತೆ. ಇವಾಗ ನೀವು ಅಫಿಲಿಯೇಟ್ ಮಾಡಬೇಕು, ನೀವೊಬ್ಬರು ಯೂಟ್ಯೂಬರ ಅಥವಾ ನೀವೊಬ್ಬರು ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ತುಂಬ ಫಾಲೋವರ್ಸ್ ಇದ್ದಾರೆ, ನೀವು ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೂ ಮನೆಯಲ್ಲೇ ಕೂತು ಹಣ ಗಳಿಸ್ಬೋದು. ಇದರಿಂದ ತುಂಬ ಒಳ್ಳೆ ಆಪ್ಷನ್. ಯಾಕಂತ ಹೇಳಿದ್ರೆ ಒಂದು 50,000ದ ಮೊಬೈಲ್ ಇವಾಗ ನೀವು ಸೇಲ್ ಮಾಡ್ತೀರಾ ಅಂತ ಹೇಳಿದ್ರೆ, ನೀವು ವಿಡಿಯೋ ಮಾಡಿ ಸೇಲ್ ಮಾಡ್ತೀರಾ ಅಂತ ಹೇಳಿದರೆ ಅದರಲ್ಲಿ ನಿಮಗೆ ಒಂದು 10% ಕಮಿಷನ್ ಬಂದರೂ 5,000 ರುಪೀಸ್ ಮಿಡಲ್ ಮ್ಯಾನ್ಗೆ ಸಿಗುತ್ತೆ. ಅಷ್ಟೆಲ್ಲ ಕಮಿಷನ್ ಬರೋಲ್ಲ, ಅದು 5%, 10%, ಕೆಲವೊಂದಕ್ಕೆ 15%, ಕೆಲವೊಂದು ಪ್ರಾಡಕ್ಟಿಗೆ 20% ತನಕ ಇದೆ. ಒಂದೊಂದು ಕ್ಯಾಟಗರಿಯಲ್ಲೇ ಒಂದೊಂದು ಅಮೌಂಟ್ ಇರುತ್ತೆ. ಅದಕ್ಕೆ ಅನುಗುಣವಾಗಿ ನಿಮಗೆ ಅಮೌಂಟ್ ಬರ್ತಾ ಹೋಗುತ್ತೆ. ಇದರಲ್ಲಿ ಯಾವುದೇ ಡೋಂಗಿ ಇಲ್ಲ, ಯಾವುದೇ ಮೋಸ ಇಲ್ಲ. ಇದು ಆ್ಯಕ್ಚುಲಿ ಒಂದು ಮಾರ್ಕೆಟಿಂಗ್ ಸ್ಕಿಲ್ ಅಷ್ಟೇ. ಇದು MLM ಥರ ಏನು ಸ್ಕ್ಯಾಮ್ ಅಲ್ಲ, ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಆ ಥರ ಏನಲ್ಲ. ಇದು ಅಫಿಲಿಯೇಟ್ ಮಾರ್ಕೆಟಿಂಗ್. ಇದು ನಾರ್ಮಲಿ ತುಂಬ ವರ್ಷದಿಂದ ನಡೆದು ಬರ್ತಾ ಇರುವಂಥ ಒಂದು ಆಪ್ಷನ್. ಇದು ನಿಮ್ಗೆ ಒಳ್ಳೆ ಆಪ್ಷನ್. ಇದು ಯಾವ ಥರ ಇವಾಗ ಇದನ್ನು ಕ್ರಿಯೇಟ್ ಮಾಡೋದು ಅಂತ ಹೇಳ್ತೇನೆ. ಓಕೆ, Step by step ಹೋಗೋಣ. ನಾನು ಸ್ಕ್ರೀನ್ ರೆಕಾರ್ಡಿಂಗ್ ತೋರಿಸ್ತೀನಿ. ಈ ಅಕೌಂಟ್ ಮಾಡಿ ಇಟ್ಕೊಳ್ಳಿ, ಮತ್ತು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ.
ಹಾಗಾದರೆ ಇಲ್ಲಿ ನೋಡ್ಬೋದು, ಇದು ನಂದು ಹೋಮ್ ಸ್ಕ್ರೀನ್. ಇಲ್ಲಿ ಬಂದು ಗೂಗಲ್ಗೆ ಕ್ಲಿಕ್ ಮಾಡಿ, ಇಲ್ಲಿ ನೀವು ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಟೈಪ್ ಮಾಡಬೇಕು. ಅವಾಗಲ್ಲೇ ಬರುತ್ತೆ ಅಮೆಝಾನ್ ಅಫಿಲಿಯೇಟ್ ಅಂತ. ಅದಕ್ಕೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ತುಂಬ ಆಪ್ಷನ್ಸ್ ಬರುತ್ತೆ. ಫಸ್ಟ್ ಲಿಂಕ್ಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಲೋಡ್ ಆಗುತ್ತೆ. ಲೋಡ್ ಆಗಿ ಇಲ್ಲಿ ಸೈನ್ ಅಪ್ ಅಂತೇಳಿ ಬರುತ್ತೆ, ಸೈನ್ ಇನ್ ಅಂತ ಬರುತ್ತೆ. ಕೆಳಗಡೆ ಬಂದರೆ ನಿಮಗೆ ಇದರ ಡೀಟೇಲ್ಸ್ ಎಲ್ಲ ನಿಮಗೆ ಓದ್ಬೋದು. ಎಲ್ಲ ಕ್ಲಿಯರಾಗಿ ಕೊಟ್ಟಿದ್ದಾರೆ. Sign up, recommend and earn ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸೈನ್ ಇನ್ ಅಂತ ಹೇಳಿದ್ರೆ ನಿಮ್ಮದು ಓಲ್ಡ್ ಅಕೌಂಟ್ ಇದ್ದರೆ ಅದಕ್ಕೆ ಸೈನ್ ಇನ್ ಮಾಡ್ಬೋದು. ಹೊಸ ಹೊಸ ಅಕೌಂಟ್ ಆದರೆ ಸೈನ್ ಅಪ್ಗೆ ಕ್ಲಿಕ್ ಮಾಡಿ ಕ್ರಿಯೇಟ್ ಅಕೌಂಟ್ಗೆ ಕ್ಲಿಕ್ ಮಾಡಬೇಕು. ಅದ ನಂತರ ನಿಮಗೆ first name, your email address ಮತ್ತು ಪಾಸ್ವರ್ಡ್ ಎಲ್ಲ ಬರುತ್ತೆ. ಅದನ್ನೆಲ್ಲ ನಿಮ್ಮದು ಕ್ಲಿಯರ್ ಯಾವ ಥರ ಬ್ಯಾಂಕ್ ಅಕೌಂಟಲ್ಲಿರುತ್ತೆ ಅದೇ ಥರ ಕೊಡ್ತಾ ಹೋಗಬೇಕು. ಇಮೇಲ್ ಅಡ್ರೆಸ್ ನಿಮ್ಮದೇ ಸೆಟ್ ಮಾಡಿ, ಪಾಸ್ವರ್ಡ್ ಎಲ್ಲ ಕ್ಲಿಯರಾಗಿ ಸೆಟ್ ಮಾಡಿಬಿಟ್ಟು ಕ್ರಿಯೇಟ್ your Amazon account ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಲೋಡ್ ಆಗುತ್ತೆ. ಲೋಡ್ ಆಗಿ ಒಂದು ಪಝಲ್ ಬರುತ್ತೆ, "Solve this puzzle to protect your account" ಅಂತೇಳಿ. ಅದನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಆಯಿತು. ಅದು ಸಿಂಪಲಾಗಿ ಏನಿಲ್ಲ, ಜಸ್ಟ್ ಸೇಫ್ಟಿಗೆ ಅಷ್ಟೇ. ಓಕೆ, ಅಲ್ಲಿ ಇವಾಗೇನು ಶಾರ್ಕನ್ನು ನಾವು ಕೇಳ್ತಾ ಇದೆ, ಅದಕ್ಕೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಲೋಡ್ ಆಗ್ತಾ ಇದೆ ನೋಡಿ. ಓಕೆ, ಅದು ನೀವು ಹ್ಯೂಮನ್ ಅಂತೇಳಿ ವೆರಿಫೈ ಮಾಡೋಕ್ಕಷ್ಟೇ. ವೆರಿಫೈಡ್ ನೋಡಿ. ಮತ್ತು ಇಲ್ಲಿ ಎಂಟರ್ OTP ಅಂತ ಕೇಳುತ್ತೆ. ನೀವು ಕೊಟ್ಟಿರುವಂತಹ ಇಮೇಲ್ಗೆ OTP ಹೋಗಿರುತ್ತೆ. ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಯಾವ ಇಮೇಲ್ ಕೊಟ್ಟಿರುತ್ತೀರೋ ಅದಕ್ಕೆ ಇಮೇಲ್ ಮುಖಾಂತರ OTP ಹೋಗುತ್ತೆ. ಅಲ್ಲಿ ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡಿದ ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ ವಾಪಸ್ಸು. ನನ್ನ ಮೊಬೈಲ್ ನಂಬರ್ ಇಲ್ಲಿ ಸೇವ್ ಮಾಡ್ತಾ ಇದ್ದೀನಿ, ಹೊಡಿತಾ ಇದ್ದೀನಿ. ಅದಕ್ಕೆ ಇನ್ನೊಂದು OTP ಬರುತ್ತೆ. ಓಕೆ ನೋಡಿ, ನೀವು ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರೋ ಅದಕ್ಕೆ OTP ಬರುತ್ತೆ. Step by step ನೋಡ್ಕೊಳ್ಳಿ. ಇಲ್ಲಿ ನನ್ನ OTP ಬಂದಿದೆ, ಅದನ್ನು ಎಂಟರ್ ಮಾಡ್ತಾ ಇದ್ದೀನಿ. ಕ್ರಿಯೇಟ್ your Amazon ಅಕೌಂಟ್ಗೆ ಕ್ಲಿಕ್ ಮಾಡಿ OTPಯನ್ನು ಸೆಟ್ ಮಾಡಿಬಿಟ್ಟು ಅದಾದ ನಂತರ ಇಲ್ಲಿ ನೀವು ನಿಮ್ಮ ವ್ಯಾಲಿಡ್ ಬ್ಯಾಂಕ್ ಡೀಟೇಲ್ಸನ್ನು ಕರೆಕ್ಟಾಗಿ ಕೊಡಬೇಕು. ನಿಮ್ಮ ಪೇ ನೇಮ್, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಯಾವ ಥರ ನೇಮ್ ಇರುತ್ತೆ, ಆಧಾರ್ ಕಾರ್ಡಲ್ಲಿ ಯಾವ ಥರ ನೇಮ್ ಇರುತ್ತೆ, ಅದರಲ್ಲಿ ಯಾವ ಥರ ಅಡ್ರೆಸ್ ಇರುತ್ತೆ, ಅದನ್ನೇ ಕರೆಕ್ಟಾಗಿ ಕೊಡಬೇಕಾಗುತ್ತೆ. ಇಲ್ಲಿ ಯಾವುದೇ ಮಿಸ್ಟೇಕ್ ಮಾಡಬಾರ್ದು. ಪೇಯಿ ನೇಮ್ ಬರುತ್ತೆ, ಇಲ್ಲಿ ನನ್ನ ಹೆಸರನ್ನು ಕೊಡ್ತಾ ಇದ್ದೀನಿ. ನಿಮ್ಮ ಅಡ್ರೆಸ್, ಅಡ್ರೆಸ್ 1, ಅಡ್ರೆಸ್ 2 ಮತ್ತು ನಿಮ್ಮ ಎಲ್ಲ ಪರ್ಸನಲ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಇಲ್ಲಿ ಕರೆಕ್ಟಾಗಿ ಕೊಡಬೇಕು. ಒಂದೊಂದಾಗಿ ಆ್ಯಡ್ ಮಾಡ್ತಾ ಹೋಗಿ. ನಿಮ್ಮ ತಾಲೂಕು ಕೇಳುತ್ತೆ, ನಿಮ್ಮ ಪಿನ್ ಕೋಡ್ ಕೇಳುತ್ತೆ, ನಿಮ್ಮ ಸ್ಟೇಟ್ ಕೇಳುತ್ತೆ, ಎಲ್ಲ ಕೇಳುತ್ತೆ. ಓಕೆ, ನಾನು ಒಂದೊಂದನ್ನೇ ಕೊಡ್ತಾ ಹೋಗ್ತೀನಿ. ಇದು ನಂದು ಮನೆ ಅಡ್ರೆಸ್ಸನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಓಕೆ, ಅಡ್ರೆಸ್ 1 ಇದೆ, ಅಡ್ರೆಸ್ 2 ಇದೆ. ಅಡ್ರೆಸ್ 1 ಮ್ಯಾಂಡೇಟರಿಯಾಗಿ ಕೊಡಲೇಬೇಕು. ಅಡ್ರೆಸ್ 2, ಅಡ್ರೆಸ್ 3 ಅದು ಕೊಟ್ಟರು ಆಗುತ್ತೆ, ಕೊಟ್ಟಿಲ್ಲ ಅಂದರೂ ನಡೆಯುತ್ತೆ, ಏನಿಲ್ಲ. ಸಿಂಪಲಾಗಿ ಕಂಟಿನ್ಯೂ ಮಾಡ್ತಾ ಹೋಗಿ. ಮತ್ತು ಇಲ್ಲಿ ನೀವು ಯಾವುದೇ ಡೀಟೇಲ್ಸನ್ನು ತಪ್ಪಾಗಿ ಕೊಡಬಾರ್ದು. ನಿಮ್ಮ ಯಾವುದೆಲ್ಲ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಯಾವುದಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಕೊಡ್ತಾ ಹೋಗಬೇಕು. ಓಕೆನಾ? ಇಲ್ಲಿ ನೋಡಿ, ಸಿಟಿಯನ್ನು ಕೇಳ್ತಾ ಇದೆ. ಸಿಟಿ ನನ್ನ ಸಿಟಿ ಇದು ಪುತ್ತೂರು ಅಂತ ಕೊಡ್ತಾ ಇದ್ದೀನಿ. ಓಕೆ, ಸ್ಟೇಟ್ ಕೇಳ್ತಾ ಇದೆ, ಕರ್ನಾಟಕ. ಮತ್ತು ಅದಾದ ನಂತರ ನಮ್ಮದು ಪೋಸ್ಟಲ್ ಕೋಡು ಕೊಡ್ತಾ ಇದ್ದೀನಿ. ಮತ್ತು ಕಂಟ್ರಿ ಆಟೋಮ್ಯಾಟಿಕ್ ಅದು ಇಂಡಿಯಾ ಅಂತೇಳಿ ಸೆಲೆಕ್ಟ್ ಆಗಿರುತ್ತೆ. ಮತ್ತು ಕೆಳಗಡೆ ಬಂದರೆ ವಾಪಸ್ ನಿಮ್ಮದು ಮೊಬೈಲ್ ನಂಬರೆಲ್ಲ ಕೇಳುತ್ತೆ. ಅಲ್ಲಿ ನೀವು ಮೊಬೈಲ್ ನಂಬರ್ ಕೊಟ್ಟು ಮತ್ತು who is the main contact for this account ಅಂತೇಳಿ ಕೊಟ್ಟಿರುತ್ತೆ. ಅಲ್ಲಿ ಫಸ್ಟ್ ಒಂದಕ್ಕೆ ಕ್ಲಿಕ್ ಮಾಡಬೇಕು, ದ ಪೇಯಿ ಅದಕ್ಕೆ. ಮತ್ತು ಕೆಳಗಡೆದು ಫಾರ್ US tax ಅದಕ್ಕೆ ನೋಗೆ ಕ್ಲಿಕ್ ಮಾಡಿ ನೆಕ್ಸ್ಟ್ಗೆ ಕ್ಲಿಕ್ ಮಾಡಿ ಅಷ್ಟೇ, ಬೇರೆ ಏನು ಅದರಲ್ಲಿ ನೋಡೋಕ್ಕಿಲ್ಲ. ಮತ್ತು ಇದು ಮುಂದಿನ ಸ್ಟೆಪ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಲಿಂಕನ್ನು ಇಲ್ಲಿ ಪೇಸ್ಟ್ ಮಾಡಬೇಕು, ಅಥವಾ ಎರಡನ್ನೂ ಪೇಸ್ಟ್ ಮಾಡಿದ್ರೂ ಆಗುತ್ತೆ. ಇವಾಗ ನಾನು ಯೂಟ್ಯೂಬ್ ಲಿಂಕ್ ಯಾವ ಥರ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಪ್ರೊಫೈಲ್ಗೆ ಹೋಗಿ ಇಲ್ಲಿ ಕಾಪಿ ಲಿಂಕ್ ಅಂತ ಕೊಡ್ತಾ ಇದ್ದೀನಿ. ಈ ಕಾಪಿ ಲಿಂಕನ್ನು ಇಲ್ಲಿ ಬಂದು ಟಕ್ ಅಂತ ಪೇಸ್ಟ್ ಮಾಡ್ತಾ ಇದ್ದೀನಿ ಎಂಟರ್ your ವೆಬ್ಸೈಟಲ್ಲಿ. ಓಕೆ, ಪೇಸ್ಟ್ ಮಾಡಿಬಿಟ್ಟು ಆ್ಯಡ್ ಅಂತ ಸೈಡಲ್ಲಿ ಒಂದು ಬಟನ್ ಇದೆ, ಆ್ಯಡ್ಗೆ ಕ್ಲಿಕ್ ಮಾಡಿ ವಾಪಸ್ ಇನ್ನೊಂದು ಇನ್ಸ್ಟಾಗ್ರಾಮ್ ಇದು ಲಿಂಕನ್ನು ನಾನು ತೆಗಿತೀನಿ. ಇಲ್ಲಿ ಇವಾಗ ಯೂಟ್ಯೂಬ್ ಇದು ಲಿಂಕ್ ಪೇಸ್ಟ್ ಆಯಿತು. ಆ್ಯಡ್ಗೆ ಕ್ಲಿಕ್ ಮಾಡಿದೆ. ಆ್ಯಡಿಗೆ ಕ್ಲಿಕ್ ಮಾಡಿ ಇವಾಗ ಇನ್ಸ್ಟಾಗ್ರಾಮ್ಗೆ ಹೋಗ್ತಾ ಇದ್ದೀನಿ ನೋಡಿ. ಇದು ನಂದು ಇನ್ಸ್ಟಾಗ್ರಾಮ್ ಪೇಜ್. ಕೆಳಗಡೆ ನನ್ನ ಪ್ರೊಫೈಲಿಗೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ಶೇರ್ ಪ್ರೊಫೈಲ್ ಅಂತ ಇದೆ ಅಲ್ಲಿ ಕೆಳಗಡೆ ನೋಡಿ, ಅದಕ್ಕೆ ಕ್ಲಿಕ್ ಮಾಡಿ ನನ್ನ ಲಿಂಕನ್ನು ಕಾಪಿ ಮಾಡ್ತಾ ಇದ್ದೀನಿ. ಲಿಂಕನ್ನು ಕಾಪಿ ಮಾಡಿ ಇದೇ ಲಿಂಕನ್ನು ನಾವು ಹೋಗಿ ಇಲ್ಲಿ ಪೇಸ್ಟ್ ಮಾಡಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡಿದ ತಕ್ಷಣ what is your preferred associate store ಅಂತ ಕೇಳ್ತಾರೆ. ಅಲ್ಲಿ ನಿಮ್ಗೆ ಬೇಕಾಗಿರೋ ಹೆಸರನ್ನು ಕೊಡಬೇಕು. ನಾನು ಹಾಜಿ ಸ್ಟಾರ್ ಸ್ಟೋರ್ಸ್ ಅಂತೇಳಿ ಕ್ಲಿಕ್ ಮಾಡಿದ್ದೀನಿ. Next what is your websites on mobile app about, ಯಾವುದರ ಬಗ್ಗೆ ನೀವು ವೀಡಿಯೋಸ್ ಮಾಡ್ತಾ ಇದ್ದೀರಾ, ಆ ವೆಬ್ಸೈಟ್ ನಿಮ್ಗೆ ಯಾವುದರ ಬಗ್ಗೆ ಇದೆ ಅಂತೇಳಿ ಕೇಳ್ತಾ ಇದ್ದಾರೆ. ಇಲ್ಲಿ ನಂದು ಡೈಲಿ ಪ್ರಾಡಕ್ಟ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು ಆ ಥರ ಏನು ಬೇಕಾದರೂ ಕೊಡ್ಬೋದು, ನೋ ಇಶ್ಯೂಸ್, ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಮ್ಯಾಂಡೇಟ್ರಿ ಆಗಿ ಕೊಡಲೇಬೇಕು.
ಇಲ್ಲಿ ನೀವು ಸೋಷಿಯಲ್ ಮೀಡಿಯಾ ಗ್ರೂಪ್ ಪೇಜ್ ಇದಕ್ಕೆ ಕ್ಲಿಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಬೇಕಾದರೂ ಕ್ಲಿಕ್ ಮಾಡ್ಬೋದು. ಅದ ನಂತರ how did you hear about us online search click ಮಾಡ್ಬೋದು. ನಿಮ್ಗೆ ಯಾವ್ದು ಬೇಕು ಅದಕ್ಕೆ ಕ್ಲಿಕ್ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಇಲ್ಲಿ ಮಾತ್ರ ಕೆಳಗಡೆ ಬಂದು ನೀವು ಇಲ್ಲಿ ಕ್ಯಾಪ್ಚಾ ಕೊಟ್ಟಿರ್ತಾರೆ, ಇದನ್ನು ಹಂಗೆ ಟೈಪ್ ಮಾಡಬೇಕು. ಓಕೆ, ಟೈಪ್ ಮಾಡಿ ನೆಕ್ಸ್ಟ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ರೈಟ್ ಕ್ಲಿಕ್ ಮಾಡಿ ನೆಕ್ಸ್ಟಿಗೆ ಕ್ಲಿಕ್ ಮಾಡಬೇಕು. ಫಿನಿಶ್. ಇಲ್ಲಿ ಫಸ್ಟ್ ಇದು ನಾನು ಹಾಜಿ ಸ್ಟೋರ್ಸ್ ಅಂತ ಅಲ್ಲಿ ಮಿಡ್ಲಲ್ಲಿ ಸ್ಪೇಸ್ ಕೊಟ್ಟಿದ್ದೆ, ಯಾವುದೇ ಸ್ಪೇಸ್ ಕೊಡಬಾರ್ದು ನಿಮ್ಮದು ID ಕೊಡಬೇಕಾದ್ರೆ. ಇವಾಗ ನೋಡಿ ಕರೆಕ್ಟ್ ಆಯಿತು. ಇವಾಗ ಫಿನಿಶ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ, ಲೋಡ್ ಆಗ್ತಾ ಇದೆ. Okay, congrats Abubakar sir, thank you for applying to the Amazon.in associate program ಅಂತ. ಇವಾಗ ಆಲ್ರೆಡಿ ಇದು ಎಲ್ಲ ಕಂಪ್ಲೀಟ್ ಆಗಿದೆ. ಮತ್ತು ಇಲ್ಲಿ ಕೆಳಗಡೆ ಇದೆ enter your payment and tax information. ಇದಕ್ಕೆ ನೀವು ನಾವ್ಗೆ ಕ್ಲಿಕ್ ಮಾಡ್ಬೋದು, ಲೇಟರ್ಗೂ ಕ್ಲಿಕ್ ಮಾಡ್ಬೋದು. ನಾವ್ಗೆ ಮಾಡೋಣ, ಸ್ವಲ್ಪ ಡೀಟೇಲ್ಸನ್ನು ಫಿಲ್ ಮಾಡೋಣ. ಓಕೆ, ನೌಗೆ ಕ್ಲಿಕ್ ಮಾಡಿ. ಇವಾಗ ನೌಗೆ ಕ್ಲಿಕ್ ಮಾಡಿದ ತಕ್ಷಣ 2 ಸ್ಟೆಪ್ ವೆರಿಫಿಕೇಷನ್ ಕೇಳುತ್ತೆ. ಇಲ್ಲಿ ನಿಮ್ಮದು ವಾಪಸ್ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ನ ಹೈಡ್ ಮಾಡಿದ್ದೀನಿ ನಾನು. ಹೈಡ್ ಮಾಡಿ ನೆಕ್ಸ್ಟ್ ಕ್ಲಿಕ್ ಮಾಡಿ. ನೆಕ್ಸ್ಟಿಗೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಎಂಟರ್ OTP ಕೇಳುತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ ಇನ್ನೊಂದು OTP ಬರುತ್ತೆ, ಅದನ್ನು ಇಲ್ಲಿ ಪೇಸ್ಟ್ ಮಾಡಿ ವಾಪಸ್ ಕಂಟಿನ್ಯೂ ಹೊಡೀರಿ. ಓಕೆ, ಎಲ್ಲ ಸಿಂಪಲ್ ಸಿಂಪಲ್ ಸ್ಟೆಪ್ಸ್. ಕಂಟಿನ್ಯೂ ಹೊಡೆದು ಪೇ ಮೀ ಬೈ ನೆಫ್ಟ್ ಅಂತ ಬರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದ ತಕ್ಷಣ ಇಂಡಿಯನ್ ಕರೆನ್ಸಿ ಅದೆಲ್ಲ ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. ಮತ್ತು ಇಲ್ಲಿ ನೀವು ಬ್ಯಾಂಕ್ ಅಕೌಂಟ್ಸು ಆ್ಯಡ್ ಮಾಡಬೇಕಾಗಿರುತ್ತೆ. ಬ್ಯಾಂಕ್ ಅಕೌಂಟ್ ಹೋಲ್ಡರ್ ನೇಮ್ ಬರುತ್ತೆ, ಅಲ್ಲಿ ನನ್ನ ಹೆಸರು ಕೊಡ್ತಾ ಇದ್ದೀನಿ. ಮತ್ತು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ನೀವು ಫಿಲ್ ಮಾಡಬೇಕು. ಮತ್ತು ಅಲ್ಲಿ ನಾನು ಅದನ್ನು ಹೈಡ್ ಮಾಡ್ತಾಯಿದ್ದೀನಿ. IFSC code fill ಮಾಡಬೇಕು, ಯಾವ ಬ್ರ್ಯಾಂಚ್ ಅಂತ ಸಬ್ಮಿಟ್ ಮಾಡಬೇಕು. ಮತ್ತು submit and continue tax information ಅಂತ ಕ್ಲಿಕ್ ಮಾಡಬೇಕು. ಓಕೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಮತ್ತು ಅದರ ಡೀಟೇಲ್ಸನ್ನು ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಇಲ್ಲಿ ಸೆಟ್ ಆಯಿತು. ಓಕೆ, ಇವಾಗ ನಿಮ್ಮದು ಅಮೆಝಾನ್ ಅಸೋಸಿಯೇಟ್ ಅಕೌಂಟ್ ರೆಡಿಯಾಗಿರುತ್ತೆ. ಇನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಲಿಂಕನ್ನು ಕಾಪಿ ಮಾಡಿ ಶೇರ್ ಮಾಡ್ಬೋದು ನಿಮ್ಮ ಫ್ರೆಂಡ್ಸಿಗೆ. ಇಲ್ಲಿ ನೋಡಿ, ನಾನು ಡ್ಯಾಶ್ ಬೋರ್ಡಿಗೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಂದೇನು ಸೇಲ್ಸ್ ಏನಾಗಿಲ್ಲ, ಇವಾಗ ಕ್ರಿಯೇಟ್ ಮಾಡಿರೋದು ಅಕೌಂಟು ನಿಮ್ಮ ಎದುರೇ. ಅದಕ್ಕೆ ಯಾವುದೇ ಸೇಲ್ಸ್ ಇಲ್ಲಿ ತೋರಿಸ್ತಾ ಇಲ್ಲ. ನಿಮ್ಮ ಸೇಲ್ಸ್ ಆದ ನಂತರ ಇಲ್ಲಿ ನೋಡ್ಬೋದು. ನಿಮಗೆ ಮಾತ್ರ ಇಲ್ಲಿ ಆಪ್ಷನ್ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ನೀವು ಎಷ್ಟು ಜನ ಕ್ಲಿಕ್ ಮಾಡಿದ್ದಾರೆ, ಎಷ್ಟು ಜನ ನಿಮ್ಮ ಕ್ಲಿಕ್ಕಿಂದ ಬೈ ಮಾಡಿದ್ದಾರೆ, ಬೈ ಮಾಡಿ ಯಾರು ಕ್ಯಾನ್ಸಲ್ ಮಾಡಿದ್ದಾರೆ, ಎಲ್ಲ ಡೀಟೇಲ್ಸ್ ಪಿನ್ ಟು ಪಿನ್ ನೋಡೋಕ್ಕಾಗುತ್ತೆ. ಅದು ಮಾತ್ರ ಅಲ್ಲ, ನೀವು 6 ತಿಂಗಳು ಅಥವಾ 180 ದಿನದೊಳಗಡೆ 3 ಸೇಲ್ಸ್ ಮಾಡಬೇಕು. ನೀವು ಈ ಲಿಂಕನ್ನು ಶೇರ್ ಮಾಡಿ 3 ಜನ ನಿಮ್ಮ ಲಿಂಕಿಂದ ಪ್ರಾಡಕ್ಟನ್ನು ಬೈ ಮಾಡಿದ್ರೆ ನಿಮ್ಮದು ಆ್ಯಕ್ಟಿವ್ ಆಗುತ್ತೆ ಅಕೌಂಟು, ಇಲ್ಲಾಂದರೆ ಡಿಆಕ್ಟಿವೇಟ್ ಆಗುತ್ತೆ. ಓಕೆ, ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಇದು ನಿಮ್ಮ ಎಲ್ಲ graph, chart, pin to pin details ಎಲ್ಲ ತೋರಿಸುತ್ತೆ ನಿಮಗೆಲ್ಲ ನೋಡ್ಬೋದು. ನೋಡಿ ಎಷ್ಟು ಜನ ಬೈ ಮಾಡಿದ್ದಾರೆ, ಎಷ್ಟು ಜನ ಲಿಂಕ್ ಮುಖಾಂತರ ಹೋಗಿ ನೋಡಿದ್ದಾರೆ ಪ್ರಾಡಕ್ಟನ್ನು ಅಂತೇಳಿ ಚೆಕ್ ಮಾಡ್ಬೋದು. ಇನ್ನು ಯಾವ ಥರ ಲಿಂಕನ್ನು ತೆಗೆಯೋದು ಅಂತ ಹೇಳ್ತೀನಿ. ಓಕೆ, ಇದು ನೋಡಿ ನಂದು ಹೋಮ್ ಪೇಜ್. ಹೋಮ್ ಪೇಜಿಂದ ಬಂದು ನೀವು ಸೀದಾ ಹೋಗಿ ಅಮೆಝಾನ್ ಆ್ಯಪ್ಗೆ ಕ್ಲಿಕ್ ಮಾಡಬೇಕು. ಅಮೆಝಾನ್ ಇದು ನಂದು ಇಂಟರ್ಫೇಸ್ ನೋಡಿ, ಲೋಡ್ ಆಗ್ತಾ ಇದೆ. ನೆಟ್ ಸ್ವಲ್ಪ ಸ್ಲೋ ಇದೆ, ಬಟ್ ಇಲ್ಲಿ ಬಂದುಬಿಟ್ಟು ಇದು ಹೋಮ್ ಪೇಜ್ ನೋಡಿ. ನಂದು ನಾನು ಮಾಡಿರೋ ಇವಾಗ ಅಕೌಂಟ್ ಮಾಡಿರೋದಲ್ಲೇ ಇದೆ, ಲಾಗಿನ್ ಆಗಿದೆ. ಇಲ್ಲಿ ಇನ್ನೊಂದು ಐಫೋನ್ ಬರ್ತಾ ಇದೆ, ಅದಕ್ಕೆ ಕ್ಲಿಕ್ ಮಾಡಿದೆ ನೋಡಿ. ಐಫೋನಲ್ಲಿ ಇಲ್ಲಿ ಕೆಳಗಡೆ ಶೇರ್ ಅಂತ ಒಂದು ಬಟನ್ ಇದೆ, ಶೇರ್ ಇದೆ, ಹಾರ್ಟ್ ಇದೆ. ಶೇರ್ ಬಟನ್ಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸ್ಟೋರ್ ID, tracking ID ಅಂತ ಬರ್ತಾ ಇದೆ, ಹಾಜಿ ಸ್ಟೋರ್ಸ್ -21. ಇಲ್ಲಿ ಕಾಪಿ ಅಸೋಸಿಯೇಟ್ ಲಿಂಕ್ ಅಂತ ಒಂದು ಯೆಲ್ಲೋ ಕಲರಲ್ಲಿ ಇದೆಯಲ್ಲ, ಇದನ್ನು ಕಾಪಿ ಮಾಡಿ ನೀವು ಯಾರಿಗೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬೈ ಮಾಡ್ತಾರಂದರೆ ಅವರಿಗೆ ಪೇಸ್ಟ್ ಮಾಡಬೇಕು. ಓಕೆ, ಪೇಸ್ಟ್ ಮಾಡಿ ಅವ್ರಿಗೆ ಶೇರ್ ಮಾಡಿಕೊಡಿ. ಅವರು ಈ ಲಿಂಕ್ ಮುಖಾಂತರ ಬೈ ಮಾಡಿದ್ರೆ ನಿಮ್ಮ ಅಕೌಂಟ್ಗೆ ಕಮಿಷನ್ ಬರ್ತಾ ಇರುತ್ತೆ. ಹಾಗಾದರೆ ಅರ್ಥ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ.